Hello everyone, welcome back to Meens World. ಇದು ಬೆಳಗ್ಗೆನೇ ಶೂಟ್ ಮಾಡ್ಕೊಂಡಿರೋವಂಥದ್ದು. ಯಾಕೆ ಅಂದರೆ ಮತ್ತೆ ಅದು ಸಿಗೋದಿಲ್ಲ ಅಂತ ಅವಕಾಶ ವೀಡಿಯೋ ಮಾಡ್ಕೊಳ್ಳಿಕ್ಕೆ. ಅದಕ್ಕೋಸ್ಕರ ಯಾಕಪ್ಪ ಇದೆಲ್ಲ ಪೀಠಿಕೆ ಹಾಕ್ತಾಯಿದ್ದೀನಿ ಅಂದರೆ, ಮನೆ ಪಕ್ಕದಲ್ಲೇ ಒಂದು ಸಣ್ಣದು ನಿಂಬೆ ಗಿಡ ಇದೆ. ಅಲ್ಲಿ ಒಂದು ಪುಟಾಣಿ ಪಕ್ಷಿ, ಅದು ಹಮ್ಮಿಂಗ್ ಬರ್ಡ್ ಇದೆ ಅಲ್ವಾ, ಅದೇ ರೀತಿ ಇದೆ ಅದು. ಯೆಲ್ಲೋ ಕಲರ್ ಬರ್ಡು, ಸಣ್ಣ ಪಕ್ಷಿ ಅದು ಗೂಡು ಕಟ್ಕೊಂಡಿದೆ. ಎಷ್ಟು ಸಣ್ಣದಿದೆ ಇದು ಗಿಡ ಅಂದರೆ ನಮಗೆ ಕೈಗೆ ಸಿಗತ್ತೆ ಆ ಪಕ್ಷಿ ಗೂಡು, ಅಷ್ಟು ಕೆಳಗಡೆ ಇದೆ. ನಾನು ಡೈಲಿ ವೆಯ್ಟ್ ಮಾಡ್ತಾ ಇದ್ದೆ ನಿಮಗೆಲ್ಲರಿಗೂ ಆ ಪಕ್ಷಿ ಹೇಗೆ ಬಂದು ಅದು ತಾಯಿ ಆ ಮರಿಗೆ ಫೀಡ್ ಮಾಡುತ್ತೆ ಅನ್ನೋದನ್ನು ವೀವರ್ಸಿಗೂ ಕೂಡ ನಾನು ತೋರಿಸ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಅದು ಬೆಳಗಿನ ಜಾವ ಮಾತ್ರ ನಮಗೆ ಅದು ನೋಡಲಿಕ್ಕೆ ಸಾಧ್ಯ ಆಗತ್ತೆ. ಯಾಕಂದರೆ ಆ ಟೈಮ್ನಲ್ಲಿ ಬಂದು ಅದು ಬೇಗ ಬೇಗ ಅವ್ರ ಮರಿಗೆ ಏನೆಲ್ಲ ತಿನ್ನಿಸ್ಬೇಕೋ ಅದು ತಿನ್ನಿಸ್ಬಿಟ್ಟು ಹಾರಿ ಹೋಗ್ತಾ ಇರುತ್ತೆ. ಅದಕ್ಕೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಬಂದು ಅಲ್ಲಿ ಚೇರ್ ಹಾಕ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ ಆ ಪಕ್ಷಿ ಬರೋದನ್ನೇ. ನಿಮಗೆ ತೋರಿಸ್ತೀನಿ ಆ ಗೂಡು ಎಷ್ಟು ಚೆನ್ನಾಗಿ ಗೂಡು ಕಟ್ಟಿದೆ ಅಂತ. ಅದರಲ್ಲಿ ಒಂದು ಪುಟಾಣಿ ಮರಿ ಇದೆ, ಅದು ಹೊರಗಡೆ ಬಂದು ಕೂತಿರುತ್ತೆ ಅವರ ಅಮ್ಮನ್ನ ಕಾಯ್ಕೊಂಡು. ನೋಡಿ ಇಲ್ಲಿ ಕಾಣ್ತಾ ಇದೆ ಯೆಲ್ಲೋ ಕಲರ್ ಬರ್ಡು, ತುಂಬ ಸ್ಮಾಲ್ ಇದೆ. ಈ ವಿಡಿಯೋದಲ್ಲಿ ಸ್ವಲ್ಪ ಅದು ನೋಡಲಿಕ್ಕೆ ದೊಡ್ಡದನ್ನಿಸ್ತಾ ಇರ್ಬೋದು. ಎಷ್ಟು ಸಣ್ಣದಿದೆ ಅಂದರೆ ಒಂದು ಬೆಳ್ಳುಳ್ಳಿ ಗಾತ್ರ ಇರುತ್ತಲ್ವ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದಿರುತ್ತೆ ಅಷ್ಟೇ ಅದು. ಆ ಮರಿನ ಮಾತ್ರ ಅಲ್ಲ, ಅವ್ರ ತಾಯಿನೂ ಕೂಡ ಶೂಟ್ ಮಾಡ್ಕೋಬೇಕು ಅಂತ ತುಂಬ ವೆಯ್ಟ್ ಮಾಡ್ತಾ ಇದ್ದೆ ನಾನು. ಕೊನೆಗೂ ಅವ್ರ ತಾಯಿ ಕೂಡ ನನ್ನ ಕ್ಯಾಮ್ರಾದಲ್ಲಿ ಸೆರೆ ಸಿಕ್ಕರು. ನೋಡಿ ನೋಡಿ ಹೇಗೆ ಬಂದು ಫೀಡ್ ಮಾಡಿ ಹೋಗುತ್ತೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅದು ಬಾಯಲ್ಲಿ ಹಾಕ್ಬಿಟ್ಟು ಹೋಗ್ಬಿಡತ್ತೆ. ಅದು ಶೂಟ್ ಮಾಡ್ಕೊಳ್ಳಿದ್ದಕ್ಕೆ ನಾನು 2-3 ದಿನ ವೆಯ್ಟ್ ಮಾಡಿದ್ದೀನಿ. ಅಂತೂ ಇಂತೂ ನನ್ನ ಆಸೆ ಈಡೇರ್ತು ಅಂತ ಖುಷಿ ಆಗ್ತಾಯಿದೆ. ಇಂಥ ಸೊಗಸೆಲ್ಲ ನಮಗೆ ಹಳ್ಳಿಯಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಸಿಟಿಗಳಲ್ಲಿ ಬರೀ ಟ್ರಾಫಿಕ್ ಜಾಮು, ಬಿಲ್ಡಿಂಗ್ಸು, ಹೊಗೆ, ಪೊಲ್ಯೂಷನ್ನು ಇದಷ್ಟೇ ಸಿಗೋದು ನಮಗೆ. ಆದರೆ ಹಳ್ಳಿಯಲ್ಲಿ ನೋಡಿ, ಮಕ್ಕಳಿಗೆಲ್ಲ ಈ ಥರ ರಜಾ ಸಿಕ್ಕಾಗ ಖಂಡಿತವಾಗಿ ಹಳ್ಳಿಗಳಿಗೆ ಹೋಗಿ, ಹಳ್ಳಿಗಳಿದ್ದರೆ, ತೋಟಗಳಿದ್ದರೆ ಅಜ್ಜಿ ತಾತನ ಮನೆಗೆ ಕರ್ಕೊಂಡೋಗಿ ಎಲ್ಲ ಪ್ರಕೃತಿ ಸೌಂದರ್ಯನ ತೋರಿಸಿ ಮಕ್ಕಳಿಗೆ. ಕಣ್ತುಂಬ ನೋಡ್ಕೊಳ್ತಾರೆ, ಕಣ್ಣಾರೆ ನೋಡ್ತಾರೆ. ಎಲ್ಲೂ ಯಾವುದೋ ಝೂಗೆ ಹೋಗಿ ತೋರಿಸೋದಕ್ಕಿಂತ ನಮ್ಮ ಊರಲ್ಲೇ ಹಳ್ಳಿಗಳಲ್ಲಿ ಎಷ್ಟೆಲ್ಲ ಇರುತ್ತೆ ಅದರಲ್ಲೇ ನೋಡಿ ಮಕ್ಕಳು ತುಂಬ ಕಲಿಯೋದು ಸುಮಾರು ಇರುತ್ತೆ.
ಪ್ರಾಕ್ಟಿಕಲ್ಲಾಗಿ ಎಲ್ಲ ಕಲಿತಾರೆ. ಈಗ ಪ್ರಾಣಿಗಳನ್ನು ಪಕ್ಷಿಗಳನ್ನು ಎಲ್ಲ ಬುಕ್ಸ್ನಲ್ಲಿ ನೋಡ್ತಾರೆ ಮಕ್ಕಳು. ಆದರೆ ಈ ಥರ ಹಳ್ಳಿಗಳಿಗೆ ಹೋದರೆ ನೋಡಿ ತುಂಬ ಚೆನ್ನಾಗಿ ಅವರೇ ಕಣ್ ತುಂಬಿಕೊಳ್ತಾರೆ. ಹಾಗೆ ಮಧ್ಯಾಹ್ನ ಆಯಿತು, ಅಮ್ಮ ಎಲ್ಲ ಸ್ವಲ್ಪ ಕಾಯಿಗಳನ್ನು ಕಟ್ ಮಾಡಿ ಹೋಳು ಮಾಡಿ ಇಡ್ತಾಯಿದ್ರು ಅಪ್ಪಾಜಿ ಅಮ್ಮ. ಇದು ಏನಕ್ಕೆ ಅಂತ ಅಂದರೆ ಅವರು ಒಣಕೊಬ್ಬರಿನ ಈ ಥರ ಬಿಡಿಸ್ಬಿಟ್ಟು ಎಲ್ಲ ಪೀಸ್ ಪೀಸ್ ಮಾಡಿ ಬಿಸಿಲಲ್ಲಿ ಒಣಗಿಸ್ತಾರೆ. ಇದನ್ನು ಗಾಣಕ್ಕೆ ಹಾಕ್ಬಿಟ್ಟು ಫ್ರೆಶ್ಶಾಗಿ ಗಾಣದ ಎಣ್ಣೆ ಹಾಕಿಸ್ಕೊಳ್ತಾರೆ ಊಟಕ್ಕೋಸ್ಕರ. ಅಂದರೆ ಕೊಬ್ಬರಿ ಎಣ್ಣೆ ಊಟಕ್ಕೆ ಬಳಸ್ತಾರೆ ಅವರು. ಈ ರೀತಿ ಮಾಡೋದ್ರಿಂದ ನೋಡಿ ಅವರು ಎಷ್ಟು ಆರ್ಗ್ಯಾನಿಕ್ ಆಗಿದ್ದಾರೆ ಹಳ್ಳಿಗೆ ಬಂದು ಸೇರಿಕೊಂಡಾಗಿಂದ ಅಂದರೆ ಪ್ರತಿ ಒಂದು ನ್ಯಾಚುರಲ್ಲಾಗಿ ಬರೋ ಅಂಥದ್ದನ್ನೇ ಯೂಸ್ ಮಾಡಿಕೊಂಡು ಜೀವನ ಮಾಡೋದು ಕಲ್ತ್ಬಿಟ್ಟಿದ್ದಾರೆ. ಮೊದಲೆಲ್ಲ ಅವರು APMCಯಲ್ಲಿ ಇದ್ದಾಗ ಇದು ಶೇಂಗಾ ಎಣ್ಣೆ ಬರ್ತಾಯಿತ್ತು, ಅದು ಕೂಡ ಮಿಷಿನ್ನಲ್ಲೇ ಈ ಗಾಣದಲ್ಲೇ ತಯಾರಿ ಮಾಡಿ ಬಳಸ್ತಾಯಿದ್ರು. ಆಮೇಲೆ ಆಮೇಲೆ ಎಲ್ಲ ಈ ಪ್ಯಾಕೆಟ್ ಎಣ್ಣೆಗಳನ್ನು ಯೂಸ್ ಮಾಡೋದು ಕಲ್ತ್ಬಿಟ್ರು. ಈಗ ರಿಟೈರ್ಡ್ ಆದಮೇಲೆ ಮತ್ತೆ ಹೊಲ ಮನೆ ಅಂತ ಮಾಡ್ತಾ ಇದ್ದಾಗ ಫ್ರೀಯಾಗಿ ಸಿಗುತ್ತೆ ತೆಂಗಿನಕಾಯಿ, ಅದನ್ನು ಕಟ್ ಮಾಡಿ ಅವರೇ ಪೀಸ್ ಪೀಸ್ ಮಾಡಿಬಿಟ್ಟು ನೋಡಿ ಇಷ್ಟೆಲ್ಲ ಕೆಲಸ ಸ್ವಂತವಾಗಿ ಅವರೇ ಮಾಡ್ತಾರೆ. ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಇಬ್ಬರೇ ಕುತ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಬಿಡ್ತಾರೆ. ನೋಡಿ ಈ ಥರ ಎಲ್ಲ ಪೀಸ್ ಪೀಸಾಗಿ ಕಟ್ ಮಾಡಿರೋದನ್ನು ಬಿಸಿಲಿಗೆ ಈಗ ಹಾಕಿ ಚೆನ್ನಾಗಿ ಅದು ಒಣಗಬೇಕು. ಸುಮಾರು 10-15 ದಿನ ಚೆನ್ನಾಗಿ ಒಣಗಿಬಿಟ್ರೆ ಅದು ಎಣ್ಣೆ ಚೆನ್ನಾಗಿ ಬರುತ್ತೆ ಗಾಣದಲ್ಲಿ ಹಾಕಿದಾಗ. ಈ ಕಾಯಿ ಜೊತೆ ಸ್ವಲ್ಪ ಈ ಒಣಕೊಬ್ಬರಿ ಜೊತೆ ಸ್ವಲ್ಪ ಶೇಂಗಾ ಬೀಜ ಮತ್ತು ಸೂರ್ಯಕಾಂತಿ ಇದನ್ನು ಎಲ್ಲ ಸ್ವಲ್ಪ ಫ್ಲೇವರ್ ತುಂಬ ಚೆನ್ನಾಗಿರಲಿ ಎಣ್ಣೆಯಲ್ಲಿ ಅಂತ ಹೇಳಿಬಿಟ್ಟು ಅದು ಕೂಡ ಹಾಕಿ ಮಾಡಿಸ್ತಾರೆ ಮಾಡಿಸೋರು. ಇಲ್ಲ ಅಂದರೆ ಸಾಕು ನಮಗೆ ಕೊಬ್ಬರಿ ಎಣ್ಣೆ ಮಾತ್ರ ಸಾಕು ಅನ್ನೋರು ಈ ಥರ ಹಾಕಿಬಿಟ್ಟು ಎಣ್ಣೆ ತೆಗೆಸ್ತಾರೆ. ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ಎಣ್ಣೆ. ಕುರಿಗಳಿಗೆ ಮೇವು ಇಲ್ಲ ಅಂತ ಹೇಳಿಬಿಟ್ಟು ಹೇಳಿದ್ರಲ್ವ ಚಿಕ್ಕಪ್ಪನಿಗೋಸ್ಕರ, ಅದಕ್ಕೆ ಡೈಲಿ ಸ್ವಲ್ಪ ಹಸಿರು ಹುಲ್ಲುಗಳನ್ನು ಎಲ್ಲಿ ಸಿಗುತ್ತೋ ಅಲ್ಲಿ ಕಟ್ ಮಾಡಿಕೊಂಡು ತೊಗೊಂಬಂದು ಕೊಡ್ತಾರೆ. ಹೀಗೆ ಮಾಡೋದ್ರಿಂದ ಸ್ವಲ್ಪ ಕುರಿಗಳಿಗೆ ಎಲ್ಲ ಮೇವು ಸಿಗ್ತಾ ಇದೆ. ಯಾಕಂದರೆ ಆಲ್ರೆಡಿ ಲಾಸ್ಟ್ ಇಯರು ಇದ್ದಿದ್ದಂತಹ ಹುಲ್ಲುಗಳೆಲ್ಲ ಖಾಲಿ ಆಗಿಬಿಟ್ಟಿದೆ. ಈಗ ರಾಗಿ ಎಲ್ಲ ಬೆಳೆದಿದ್ದಾರಲ್ವ, ಅದು ಸ್ವಲ್ಪ ರಾಗಿ ಎಲ್ಲ ಬಂದ ಮೇಲೆ ಡ್ರೈ ಆದಮೇಲೆ ಅದು ನೆಕ್ಸ್ಟು ಮೇವಾಗಿ ಕನ್ವರ್ಟ್ ಆಗುತ್ತೆ. ಅಲ್ಲಿ ತನಕ ಸ್ವಲ್ಪ ಮೇಕೆಗಳಿಗೆ ಕುರಿಗಳಿಗೆ ಈ ಮೇವು ಸ್ವಲ್ಪ ಕಮ್ಮಿ ಆಗಿಬಿಡತ್ತೆ. ನೋಡಿ ಈ ಥರ ಎಲ್ಲ ತಂದು ಕೊಟ್ಟಿರೋದನ್ನು ನಮ್ಮಮ್ಮ ಅದನ್ನೆಲ್ಲ ಮಚ್ಚಿನಿಂದ ಪೀಸ್ ಪೀಸ್ ಮಾಡಿಬಿಟ್ಟು ಆ ಮೇವು ರೆಡಿ ಮಾಡ್ತಾರೆ. ಅದು ಫುಲ್ಲು ಹಾಗೆ ಹಾಕಿಬಿಟ್ರೆ ಅದು ತಿನ್ನಲಿಕ್ಕೆ ಕಷ್ಟ ಆಗತ್ತಂತೆ.
ಹಿಂಗ್ ಕಟ್ ಮಾಡಿ ಹಾಕ್ಬೇಕಾ ಅವಕ್ಕೆ?
ಈ ಥರ ಕಟ್ ಮಾಡಿಬಿಟ್ಟು ಕುರಿಗಳಿಗೆ ಹಾಕಿದರೆ ಅದು ಚೆನ್ನಾಗಿ ತಿನ್ನತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಕಟ್ ಮಾಡ್ತಾ ಇದ್ದಾರೆ. ಈ ಥರ ನಾನು ಇದೇ ಫಸ್ಟು ಈ ಥರ ಎಲ್ಲ ನೋಡ್ತಾ ಇರೋದು. ಮೊದಲೆಲ್ಲ ನನಗೆ ಇದು ಏನೂ ಗೊತ್ತೇ ಇರಲಿಲ್ಲ. ಈಗ ಅಮ್ಮವರು ಹಳ್ಳಿಗೆ ಬಂದಮೇಲೆ ಇದೆಲ್ಲ ನೋಡಲಿಕ್ಕೆ ಸಿಗ್ತಾ ಇದೆ ನನಗೆ.
ವಿಸ್ಮಯ ಬಾದಾಮಿ ಹಾಲು ಕೇಳಿದ್ಲು, ಅದಕ್ಕೋಸ್ಕರ ಬೆಳಗ್ಗೆ ಬಾದಾಮಿ ಹಾಲು ಮಾಡೋಣ ಅಂತ ಹೇಳಿ ನೈಟೇ ಬಾದಾಮಿ ಸುಮಾರು ನೆನೆಸ್ಬಿಟ್ಟಿದ್ದಾರೆ ನಮ್ಮಮ್ಮ. ಅದನ್ನೆಲ್ಲ ಬಿಡಿಸ್ತಾ ಕೂತಿದ್ವಿ. ಅಷ್ಟೊತ್ತಿಗೆ ಬೆಳಗ್ಗಿನ ಜಾವ ಅಮ್ಮ ಅಪ್ಪಾಜಿ ನೋನಿ ಹಣ್ಣಿದೆ ಇಲ್ಲಿ, ನೋನಿ ಹಣ್ಣಿನ ಕಷಾಯ ಮಾಡಿ ಕುಡಿತಾರೆ. ನನಗೂ ಸ್ವಲ್ಪ ಕುಡಿ ಅಂತ ಕೊಟ್ಟರು. ನಾನು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಕುಡಿದೆ. ಅದು ಎಷ್ಟು ವಿಷ ಇದೆ ಅಂದರೆ ಅಪ್ಪ, ಇಷ್ಟು ವಿಷ ಇರೋದನ್ನು ನಾನು ಲೈಫಲ್ಲಿ ಯಾವತ್ತೂ ಕುಡ್ದಿಲ್ಲ, ಅಷ್ಟು ಕಹಿ ಇದೆ ಅದು. ಅದು ಡೈಲಿ ಹೇಗೆ ಕುಡಿತಾರೋ ಅದು ಅವರಿಗೆ ಗೊತ್ತು, ನನ್ನ ಕೈಯಲ್ಲಿ ಸಾಧ್ಯನೇ ಆಗಲಿಲ್ಲ. ಎರಡು ಗುಟುಕು ಕುಡಿದೆ, ಅದು ಕುಡಿಯೋದಕ್ಕೆ ಸಾಧ್ಯ ಆಗಲಿಲ್ಲ. ಆಯುಧ ಪೂಜೆ ಇರೋದ್ರಿಂದ ನಾನ್ ವೆಜ್ ಮಾಡೋದು ಸರ್ವೇ ಸಾಮಾನ್ಯ ಆಗಿದೆ ಊರುಗಳಲ್ಲಿ. ಹಾಗಾಗಿ ಮಟನ್ನು ಪಾಲು ಬರುತ್ತೆ ಅಂತ ಹೇಳಿಬಿಟ್ಟು ಅಪ್ಪಾಜಿ ಬೆಳಗ್ಗೆನೇ ಪುದೀನ ಕೊತ್ತಂಬರಿ ಎಲ್ಲ ತಂದಿದ್ದರು, ಅದನ್ನು ಸೋಸ್ಕೊಂಡು ಕೂತಿದ್ವಿ. ಅದು ಮಟನ್ ಬರೋದಕ್ಕಿಂತ ಮುಂಚೆನೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ದೀಪ ಹಚ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡು ಹೂವೆಲ್ಲ ಬಿಡಿಸ್ಕೊಳ್ತಾ ಇದ್ದೆ. ಸುಮಾರು ದಾಸವಾಳ ಹೂವು ಬಿಟ್ಟಿತ್ತು. ಪೂಜೆಗೆ ಇದೇ ಹೂಗಳು ಸಾಕಾಗ್ಬಿಡತ್ತೆ, ಅಷ್ಟೊಂದು ಹೂವು ಬಿಡತ್ತೆ. ಹೊರಗಡೆಯಿಂದ ದುಡ್ಡು ಕೊಟ್ಟು ತರೋ ಅಗತ್ಯನೇ ಬೀಳೋದಿಲ್ಲ. ಅಮ್ಮ ಮಟನ್ ಸಾರಿಗೆ ರೆಡಿ ಮಾಡ್ತಾ ಇದ್ದಾರೆ. ಮಕ್ಕಳಿಗೋಸ್ಕರ ಆಲ್ರೆಡಿ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿ ಇಟ್ಬಿಟ್ಟಿದ್ದಾರೆ. ಈಗ ನಮಗೆಲ್ಲ ದೊಡ್ಡವರಿಗಂತ ಮಟನ್ ಸಾರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಮಕ್ಕಳು ತಿನ್ನೋದಿಲ್ಲ ಮಟನ್ನು, ಹಾಗಾಗಿ ಅವರಿಗೆ ಆಲ್ರೆಡಿ ಚಿಕನ್ ತಂದುಬಿಟ್ಟು ಮಾಡಿದ್ದಾರೆ.
ಈರುಳ್ಳಿ ಎಲ್ಲ ಬಾಡಿಸ್ಕೊಂಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಆಮೇಲೆ ಮಟನ್ ಕೂಡ ಹಾಕಿ ಚೆನ್ನಾಗಿ ಉಪ್ಪು ಅರಿಶಿನ ಹಾಕಿ ಬಾಡಿಸ್ಕೊಳ್ತಾರೆ. ಆಮೇಲೆ ರುಬ್ಬಿರೋಂತಹ ಮಸಾಲೆಗಳನ್ನೆಲ್ಲ ಅಮ್ಮ ಆಲ್ರೆಡಿ ಎಲ್ಲ ರುಬ್ಬಿ ಇಟ್ಕೊಂಡ್ಬಿಟ್ಟಿದ್ರು. ನಾನು ಅದು ರುಬ್ಬಿರೋ ಮಸಾಲೆ ಎಲ್ಲ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಒಂದು ಕಾಯಿ ಗಸಗಸೆ ಇದೆಲ್ಲ ಹಾಕಿಬಿಟ್ಟು ಒಂದು ಮಸಾಲೆ ರುಬ್ಕೊಳ್ತಾರೆ. ಇನ್ನೊಂದು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಇನ್ನೊಂದು ಮಸಾಲೆ ರುಬ್ಕೊಳ್ತಾರೆ. ಹಾಗೆ ಖಾರದ ಪುಡಿ, ಧನಿಯದ ಪುಡಿ ಮೇಲೆ ಹಾಗೆ ಹಾಕಿಬಿಟ್ಟು ಬಾಡಿಸ್ತಾರೆ. ಇನ್ನೊಂದು ಮಸಾಲ ಪುದೀನ ಮತ್ತು ಕೊತ್ತಂಬರಿದು ಪೇಸ್ಟ್ ಮಾಡಿಬಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎಷ್ಟು ಬೇಕೋ ಅಷ್ಟು. ಅಮ್ಮ ಬಿಸಿನೀರನ್ನೇ ಹಾಕ್ತಾರೆ, ತಣ್ಣೀರು ಹಾಕೋದಿಲ್ಲ, ರುಚಿ ಬರೋದಿಲ್ಲ ಅಂತ ಹೇಳಿಬಿಟ್ಟು ಸೈಡಿಗೆ ಬಿಸಿನೀರನ್ನೇ ಮಾಡಿಕೊಂಡು ಬಿಸಿನೀರು ಹಾಕಿಬಿಟ್ಟು. ಇದೇ ನೋಡಿ ನಾನು ಹೇಳಿದ್ನಲ್ವ, ಇದು ಕಾಯಿ ಮತ್ತು ಗಸಗಸೆ ಮತ್ತು ಇನ್ನೇನೇನೋ ಹಾಕಿದ್ದಾರೆ ಇದರಲ್ಲಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಎಲ್ಲ ಹಾಕಿದ್ದಾರೆ. ಹಾಗೆ ಇದು ಗ್ರೀನ್ ಮಸಾಲ. ಇದನ್ನೆಲ್ಲ ಸಪ್ರೇಟಾಗಿ ರುಬ್ಕೊಳ್ತಾರೆ, ಎಲ್ಲ ಒಂದರಲ್ಲೇ ಹಾಕಿ ರುಬ್ಬಿಬಿಡಲ್ಲ ಅಮ್ಮ. ಸಪ್ರೇಟ್ ಸಪ್ರೇಟ್ ಮಾಡಿ ರುಬ್ಕೊಂಡು ಒಂದೊಂದು ಒಂದೊಂದು ಟೈಮ್ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸಿ ಬಿಸಿನೀರು ಹಾಕಿ ಲಿಡ್ ಮುಚ್ಚಿಬಿಟ್ರೆ ಮಟನ್ ಸಾರು ರೆಡಿ ಆಗುತ್ತೆ. ನಾವು ಮಾಡೋದಕ್ಕಿಂತ ಅಮ್ಮ ಮಾಡೋ ಕೈ ಮಟನ್ ಸಾರು ತುಂಬ ವಿಭಿನ್ನವಾಗಿರುತ್ತೆ, ಹಾಗೆ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಅನ್ನದ ಜೊತೆ ತೆಳ್ಳಗಿರೋ ಮಟನ್ ಸಾರು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ಲಿಡ್ ಮುಚ್ತಾ ಇದ್ದಾರೆ ನೋಡಿ, ರೆಡಿ ಆಗಿಬಿಟ್ಟಿದೆ ಮಟನ್ ಸಾರು. ನೋಡಿ, ನೋಡಲಿಕ್ಕೇ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಘಮ ಘಮ ಅಂತಿತ್ತು. ತಕ್ಷಣ ಊಟ ಮಾಡ್ಕೊಂಡ್ವಿ. ಎಲ್ಲ ಪೂಜೆ ಎಲ್ಲ ಆಗಿತ್ತು ಆಲ್ರೆಡಿ ಮಟನ್ ಬರಲಿಕ್ಕೆ ಅಂತ ಮುಂಚೆನೇ. ಅಡುಗೆ ಎಲ್ಲ ಮಾಡಿಕೊಂಡು ಮಕ್ಕಳಲ್ಲೇ ಊಟ ಮಾಡಿಬಿಟ್ರು. ಅವರಿಗೆ ಚಿಕನ್ ಮಾಡಿದ್ವಲ್ವ, ಚಿಕನ್ ಊಟ ಮಾಡಿದ್ರು ಅವರು. ನಾನು, ಅಪ್ಪಾಜಿ, ಅಮ್ಮ ಊಟ ಮಾಡ್ತಾಯಿದ್ದೀವಿ. ಎಷ್ಟು ರುಚಿಯಾಗಿತ್ತು ಅಂದರೆ, ಸಾರು ತುಂಬ ತೆಳ್ಳಗಿತ್ತ. ಅಮ್ಮ ನನಗೆ ಮುದ್ದೆ ಬೇಡ, ಅನ್ನನೇ ಸಾಕು ಅಂತ ಹೇಳಿಬಿಟ್ಟು ನಾನು ಅನ್ನ ಹಾಕಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮುಗಿದ ಮೇಲೆ ಆರಾಮಾಗಿ ಎಲ್ಲರೂ ಕೂತ್ಕೊಂಡು ಚೌಕಾಬಾರ ಆಡಿಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye bye, take care.